ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ ravivlogsnelamangala. ಗುರು, ಇವತ್ತು ಭಾನುವಾರದ ಡಬಲ್ ಡೆಕ್ಕರ್ ಮ್ಯಾಚ್ನ ಮೊದಲನೇ match C S K versus Punjab Kings. ಎಂಥ ಮ್ಯಾಚ್ ಆಡಿದ್ರು ಗುರು ಇವತ್ತು, ಬೇಜಾರು ಮಾಡ್ಬಿಟ್ರು ಗುರು. ಒಂದು ಕಡೆ ನಮ್ಮ ಆರ್ ಸಿ ಬಿ ಹೋಪ್ ಸಿಗುತ್ತೆ ಅನ್ಕೊಂಡೆ ಅಂದರೆ ಒಂದು ಸ್ವಲ್ಪ ಚೆನ್ನೈ ಅವ್ರು ಸೋತಿದ್ರೆ ಒಂದು ನಮ್ಮ ಪಾಯಿಂಟ್ ಟೇಬಲಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಅವ್ರು ಕೆಳಗಡೆ ಬಂದು ಒಂದು ರನ್ ರೇಟಲ್ಲಿ ಕಡಿಮೆ ಆಗಿ ನಮ್ಮ ಆರ್ ಸಿ ಬಿ ಅವರಿಗೆ ಒಂದು ಒಳ್ಳೆ ಹೋಪ್ ಸಿಕ್ಕಿರೋದು ಅಂದರೆ ಒಂಚೂರು ಮುಂದೆ ಹೋಗೋ ಚಾನ್ಸ್ ಇನ್ನೂ ಜಾಸ್ತಿ ಸಿಕ್ಕಿರೋದು ಅಂತ ಅಂದ್ಕೊಂಡು, ಬಟ್ ಪಂಜಾಬ್ ಅವರು ಗೆಲ್ದಿಲ್ದಂಗೆ ಸೋತ್ಬಿಟ್ಟು ಅದೊಂಚೂರು ಡಿಸಪಾಯಿಂಟ್ ಆಯಿತು. ಅದಕ್ಕೆ ಹೇಳೋದು ಗುರು, ಹೊಡೆದ್ರೆ ಆನೆನೇ ಹೊಡಿಬೇಕು. ಈ ಥರ ಮ್ಯಾಚಲ್ಲಿ ಅವ್ರು ಗೆಲ್ಲಿ ಇವ್ರು ಗೆಲ್ಲಿ ಅವ್ರ ಮೇಲೆ ಡಿಪೆಂಡ್ ಆಗಿ ಇವ್ರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಅಂದ್ಕೊಂತೀವಿ. ಬಟ್ ಏನು ಮಾಡೋಕ್ಕಾಗಲ್ಲ, ಫೈನಲಾಗಿ ನಮ್ಮ ಆರ್ ಸಿ ಬಿ ಅವ್ರು ಸೋತ್ಕೊಂಡು ಸೋತ್ಕೊಂಡು ಲಾಸ್ಟ್ ಮೂಮೆಂಟಲ್ಲಿ ಬಾಯಿಗೆ ಬರ್ಸ್ಕೊಂಡು ಕುತ್ಕೊಂತಾರೆ, ಅವ್ರ ಮೇಲೆ ಡಿಪೆಂಡ್ ಆಗಿ ಇವ್ರ ಮೇಲೆ ಡಿಪೆಂಡ್ ಆಗಿ ಏನು ಮಾಡೋಕ್ಕಾಗಲ್ಲ. ಬಟ್ ಆದರೆ ಇವತ್ತು ಆ ಥರ ಮ್ಯಾಚ್ ನಡೆದಿದೆ. ಇವತ್ತು ಪಂಜಾಬ್ ಅವ್ರು ಸೋತೋಗ್ಬಿಡೋರು ಗುರು. ಬಟ್ ನಮ್ಮ ಸಿ ಎಸ್ ಕೆ ಅವ್ರ ಬೌಲಿಂಗ್ ಇಂಪ್ಯಾಕ್ಟ್ ಅಷ್ಟು ಸಕ್ಕತ್ತಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಅವನ ಇವತ್ತು ಬೌಲಿಂಗ್ ದಾಳಿ ಅಂತಂದರೆ ನಮ್ಮ Jadeja ಅವರು ಪಂಜಾಬ್ ಅವ್ರಿಗೆ ಹುಚ್ಚಿಡಿಸ್ಬಿಟ್ರು ಅಂತಲೇ ಹೇಳ್ಬೋದು. ಅಂತ ಬೌಲಿಂಗ್ ಸ್ಪೆಲ್ ಮಾಡಿದ್ರು ನಮ್ಮ Jadeja ಅವರು. ಇನ್ನೊಂದು ಕಡೆ ನಮ್ಮ ಪಂಜಾಬ್ ಅವ್ರ ಬ್ಯಾಟಿಂಗ್ ಬಗ್ಗೆ ಮಾತಾಡಬೇಕು ಅಂತಂದರೆ ಎಂಥ ಓಪನಿಂಗು ಬಂದಿಲ್ಲ, ಏನು ಬರಲಿಲ್ಲ, ಮಣ್ಣಂಗಡ್ಡಿ ದಬಾಕಂತ ದಬಾಕೊಂಡಿದ್ದೆ ಇವತ್ತು ನಮ್ಮ ಪಂಜಾಬ್ ಅವ್ರ ಕತೆ. ಎಂಥ ಮ್ಯಾಚ್ ಆಡಿದ್ರು ಗುರು. ನಮ್ಮ ಸಿ ಎಸ್ ಕೆ ಅವರು ಅಷ್ಟೇ, ಸಿ ಎಸ್ ಕೆ ಬ್ಯಾಟಿಂಗ್ ಅಂತ ಸಖತ್ತಾಗಿ ಏನು ಬಂದಿಲ್ಲ ಇವತ್ತು, ಹೇಳ್ಕೊಳಂತ ಇಂಪ್ಯಾಕ್ಟ್ ಏನು ಮಾಡಿಲ್ಲ ಯಾರೂ. ಋತುರಾಜ್ ಗಾಯಕ್ವಾಡು, ಡ್ಯಾರಿ ಮಿಚಲ್ಲು, ಅದು ಬಿಟ್ಟರೆ ಇನ್ನು ನಮ್ಮ ಜಡ್ಡು, ಒಂದು ಕಡೆ ಬೌಲಿಂಗು ಒಂದು ಕಡೆ ಬ್ಯಾಟಿಂಗ್ ಎಂಥ ಸಖತ್ತಾಗಿ ಆಡಿದ್ರು ಅಂದ್ರೆ ಇವತ್ತು ನಮ್ಮ ಜಡ್ಡು ಅವರು ಬೆಸ್ಟು. ಒಂದು ಕಡೆ ಖುಷಿ ಆಗುತ್ತೆ, ಯಾಕೆಂದರೆ I C T I C C T ಟ್ವೆಂಟಿಗೆ select ಆಗಿದ್ದಾರೆ ನಮ್ಮ ಜಡ್ಡು. ಇನ್ನೊಂದು ಕಡೆ ನಮ್ಮ ಆರ್ ಸಿ ಬಿ ಕನಸನ್ನ ಒಂಚೂರು ನುಚ್ಚು ನೂರು ಮಾಡ್ತಾ ಇದ್ದಾರೆ. ಸಾವಿರಾರು ಜನಸಂಖ್ಯೆಯಲ್ಲಿ ನೆರೆದಿರುವಂಥ ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂಥರ ನೋವು ಮಾಡ್ತಾ ಇದ್ರು ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ನಮ್ಮ ಒಂದು ಕಡೆ ನಮ್ಮ ಜಡ್ಡು ಅವರು ಆ ಥರ ವಿಕೆಟ್ ತೊಗೊಂಡ್ಬಿಟ್ಟಿದ್ದಾರೆ ಇವತ್ತು ಪಂಜಾಬ್ ಅವ್ರದ್ದು. ಸೊ ಹೀಗಾಗಿ ಇವತ್ತಿನ ಅಪ್ಡೇಟಲ್ಲಿ ನಮ್ಮ ಪಂಜಾಬ್ ಅವರು ಸೋತಿದ್ದಾರೆ ಗುರು. ಬಟ್ ಈ ಕಡೆ ನಮ್ಮ ಸಿ ಎಸ್ ಕೆ ಅವರ ಬ್ಯಾಟಿಂಗು ಋತುರಾಜ್ ಅವರು, ಜಡ್ಡು ಅವರು ಮತ್ತು ಡ್ಯಾರಿ ಮಿಚಲ್ ಅವರು ಒಂದು ಸಖತ್ತಾಗಿ ಪರ್ಫಾರ್ಮ್ ಮಾಡಿದರೆ, ಅಂದರೆ ಎರಡು ಅಂಕಿ ಅಂಶ ದಾಟಿದ್ರೆ ಅಷ್ಟೇ, ಮೂವತ್ತೆರಡು, ಮೂವತ್ತು, ನಲವತ್ತ್ಮೂರು ಇಂಥ you score ಏನು ಹೊಡೆದಿಲ್ಲ ಸಿ ಎಸ್ ಕೆ ಅವರು. ನೂರ ಅರವತ್ತೇಳು ಅಷ್ಟೇ ಹೊಡೆಯೋಕ್ಕೆ ಸಾಧ್ಯ ಆಯಿತು. ಬಟ್ ಅದು ಪಂಜಾಬ್ ಅದನ್ನು ಚೇಸ್ ಮಾಡ್ತಾರೆ ಅಂತ ಅನ್ಕೊಂಡಿದೆ. ಬಟ್ ಅವನ ಅಜ್ಜಿ ಎಂಥ ಚೇಸು ಇಲ್ಲ, ಮಣ್ಣುಗಟ್ಟೆ ಇಲ್ಲ, ಒಂದೊಳ್ಳೆ ಓಪನ್ಶಿಪ್ ಪಾರ್ಟ್ನರ್ಶಿಪ್ ಬಂದೇ ಇಲ್ಲ ಗುರು ಈ ಪಂಜಾಬಲ್ಲಿ. ಯಾಕಂತಂದರೆ ಎರಡು ವಿಕೆಟು ತುಷಾರ್ ದೇಶಪಾಂಡೆ ಸಖತ್ತಾಗಿ ಓವರ್ ಮಾಡಿ ಸಖತ್ತಾಗಿ ವಿಕೆಟ್ ತಗೊಂಡ್ರು. ಅದಾದಮೇಲೆ ನೋಡಪ್ಪ ಬಂದೇ ಇಲ್ಲ, ಒಂದೊಳ್ಳೆ ಪಾರ್ಟ್ನರ್ಶಿಪ್ ನೋಡೋಕ್ಕಾಗಲಿಲ್ಲ, ಒಂದೊಳ್ಳೆ ರನ್ ಕೂಡ ನೋಡೋಕ್ಕಾಗಲಿಲ್ಲ. ಇನ್ನೊಂದು ಕಡೆ ಶಶಾಂಕ್ ಮತ್ತೆ ಇವ್ರು ಆಡ್ತಾ ಇದ್ರು, ಬಟ್ಟು ಅಂಥ ಪರ್ಫಾರ್ಮೆನ್ಸ್ ಪ್ರ ಏನು ಪ್ರಭ್ಸಿಮ್ರಮನ್ ಇಂಪ್ಯಾಕ್ಟ್ ಪ್ಲೇಯರಾಗಿ ಬಂದವರು, ಬಟ್ ಅಂಥ ಪರ್ಫಾರ್ಮೆನ್ಸ್ ಅವರಿಬ್ಬರ ಕಡೆಯಿಂದ ಬರಲಿಲ್ಲ. ಯಾಕಂದರೆ ಇಮಿಡಿಯೇಟಾಗಿ ಬ್ಯಾಕ್ ಟು ಹೋಮ್ ಅನ್ನೋ ಥರ ಹೋಗ್ಬಿಟ್ರು ಅವರು. ಸೊ ಹಾಗಾಗಿ ನಮ್ಮ ಪಂಜಾಬ್ ಅವರು ಸೋತ್ರು ಗುರು, ಹಂಗಿಂಗೆಲ್ಲ ಸೋತಿಲ್ಲ, ಪರವಾಗಿಲ್ಲ, ಒಂದು ರೇಂಜ್ಗೆ ಆಟ ಆಡಿದ್ರು ಅಂತ. ಬಟ್ ಆದರೂ ಸಿ ಎಸ್ ಕೆ ಅವರು ಬೌಲಿಂಗಲ್ಲಿ ಮೆಚ್ಚಲೇಬೇಕಾಗಿದೆ. ಯಾಕೆಂದರೆ ಮೇಜರ್ ಇಂಪ್ಯಾಕ್ಟ್ ಮಾಡುವಂಥ ಬೌಲರ್ಸ್ ಇಂಜುರಿ ಕಾರಣ ದೀಪಕ್ ಚಹರ್ ಇರಲಿಲ್ಲ, ಪತಿರಾಣ ಇರಲಿಲ್ಲ, ಮತ್ತು ಮುಸ್ತಫೀಜ್ ಇರಲಿಲ್ಲ. ಅವ್ರ ಇಂಜುರಿಯಲ್ಲೂ ಇವತ್ತು ಒಂದೊಳ್ಳೆ ಪರ್ಫಾರ್ಮ್ ಕೊಟ್ಟಿದ್ದಾರೆ ಅಂತಂತಂದರೆ ಸಖತ್ತಾಗಿ ಅಂತಲೇ ಕೊಟ್ಟಿದ್ದಾರೆ. ಬೌಲಿಂಗ್ ಇಂಪ್ಯಾಕ್ಟೇ ಇವತ್ತು ಮೇಜರು ಸಿ ಎಸ್ ಕೆಗೆ ಪ್ಲಸ್ ಪಾಯಿಂಟ್ ಮಾಡಿದ್ದು ಅಂತಂದರೆ ಬೌಲಿಂಗ್ ಇಂಪ್ಯಾಕ್ಟು. ಸೊ ಏನು ಮಾಡೋಕ್ಕಾಗಲ್ಲ, ಇವತ್ತಿನ ಮ್ಯಾಚ್ ನಮ್ಮ ಪಂಜಾಬ್ ಅವರು ಸೋತು ನಮ್ಮ ಎಂಟನೇ ಸ್ಥಾನಕ್ಕೆ ಕೂರಿಸಿದ್ದಾರೆ. ನಮ್ಮ ಸಿ ಎಸ್ ಕೆ ಅವರು ಮೂರನೇ ಸ್ಥಾನಕ್ಕೆ ಏರಿದ್ದಾರೆ. ನೋಡೋಣ, ಇನ್ನ ನಮ್ಮ ಹೋಪಿದೆ ಬೆಂಗಳೂರವ್ರಿಗೆ ಇನ್ನ ಚಾನ್ಸ್ ತುಂಬಾನೇ ಇದೆ. ನೋಡೋಣ, ಎಲ್ಲ ಮ್ಯಾಚು ಗೆಲ್ಲಬೇಕು. ಸೊ ಒಂದು ಕಡೆಯಿಂದ ಒಂದು ಮ್ಯಾಚ್ ಎಲ್ಲ ಗೆದ್ಕೊಂಬಂದು ನಮ್ಮ ಬೆಂಗಳೂರು ವಿನ್ ಆಗಲಿ ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋ ಮುಗಿಸ್ತಾ ಇದೀನಿ. ನೋಡ್ತಾ ಇರಿ, ಬಾಯ್.